ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ ZB learning ಸೆಂಟರ್ನಲ್ಲಿ. ವೀಕ್ಷಕರೇ, ಇಂದಿನ ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ 9ನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗಿದೆಯಾ ಅನ್ನೋದರ ಬಗ್ಗೆ ಒಂದು ಮಾಹಿತಿ. 10ನೇ ಕಂತಿನ ಹಣ ಬರುವುದು ಯಾವಾಗ, ಮೊದಲು ಯಾವ ಡಿಸ್ಟಿಕ್ಗೆ ಹಣ ಬಿಡುಗಡೆಯಾಗುತ್ತೆ? ಸೊ ಬಹಳಷ್ಟು ಡೌಟ್ಸ್ಗಳಿವೆ ಕಮೆಂಟ್ಸ್ನಲ್ಲಿ ಕೇಳಿರುವ ವೀಕ್ಷಕರು. ಹಾಗಾಗಿ ಇಂದಿನ ಈ ಒಂದು ವಿಡಿಯೋದಲ್ಲಿ ಪ್ರಮುಖ ಮಾಹಿತಿಯನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. 9ನೇ ಕಂತಿನ ಹಣ ಲಾಸ್ಟ್ 10 ಡೇಸ್ನಿಂದ ಬರ್ತಾ ಇದೆ ಜನಗಳ ಖಾತೆಗೆ. ಸೊ ಹಾಗಾಗಿ 9ನೇ ಇನ್ಸ್ಟಾಲ್ಮೆಂಟ್ನ 2000 ರೂಪಾಯಿ ಮತ್ತು ನಿಮಗೆ 8ನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳಿದರೆ ಎರಡು ಕಂತು ಸೇರಿ 4000 ರೂಪಾಯಿ ಜಮಾ ಆಗ್ತಾ ಇದೆ. 10ನೇ ಕಂತಿನ ಹಣ ನಿಮಗೆ ಮುಂದಿನ ತಿಂಗಳು 7ರ ನಂತರ 10ನೇ ತಿಂಗಳ ಹಣ ಜಮಾ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಕೆಲವೊಬ್ಬರು ಕಮೆಂಟ್ಸ್ನಲ್ಲಿ ಕೇಳ್ತಾ ಇದ್ರು, ಸರ್ ಎಲೆಕ್ಷನ್ ನಡೀತಾ ಇದೆ, ಬರುತ್ತೆ ಅಥವಾ ಇಲ್ಲ ಅಂತ. ಸೊ ಖಂಡಿತವಾಗಿ ಬರುತ್ತೆ. ನಿನ್ನೆಯಷ್ಟೇ ಎಲೆಕ್ಷನ್ ಸ್ಟಾರ್ಟ್ ಆಗಿದೆ, ಲೋಕಸಭಾ ಚುನಾವಣೆ. ಸೊ ಹಾಗಾಗಿ ಖಾತೆಗೆ ಹಣ ಜಮಾ ಆಗ್ತಾ ಇದೆ. No need to worry about that. ಖಂಡಿತವಾಗಿ ನಿಮಗೆ 10ನೇ ಕಂತಿನ ಹಣ ಮುಂದಿನ ತಿಂಗಳು 7ರ ನಂತರ ಜಮಾ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದೇ ಥರ ಎಲ್ಲ ಅಪ್ಡೇಟ್ಗೋಸ್ಕರ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.